ನಮಸ್ತೆ ಬೆಳಗಾವಿ. ಮೊನ್ನೆ ಜೀ ಕನ್ನಡ ಚಾನಲ್ದಾಗ ಒಂದು ಶೋ ಬರತ್ತಿತ್ತು. ಅದೇನಪ್ಪ ಅಂದ್ರೆ ಹಳ್ಳಿ ಪವರ್ ಅಂತೇಳಿ. ಈ ಶೋ ನೋಡಿ ನಮ್ಗೆ ಇಷ್ಟು ಬೇಜಾರಾಯ್ತಪ್ಪ ಅಂದ್ರೆ, ನಮ್ಮ ಉತ್ತರ ಕರ್ನಾಟಕ ಮಂದಿ ಮುಗ್ಧರಿರ್ಬೋದು, ಆದ್ರೆ ಮಬ್ರಿಲ್ಲ. ಯಾಕಂದ್ರೆ ಅವ್ರಿಗೂ ಸಿವಿಕ್ ಸೆನ್ಸ್ ಅನ್ನೋದು ಗೊತ್ತೈತಿ. ಈಗ ಒಂದು ಕ್ಲಿಪ್ ಪ್ಲೇ ಮಾಡತ್ತೀನಿ, ನೋಡ್ಕೊಂಬರ್ರಿ.
ಹಳ್ಳಿ ಜರ್ನಿಯ ಒದ್ದಾಟ, ಬಸ್ಸಲ್ಲಿ ಪರದಾಟ.
Started pooping. You can see black gems coming out of it.
ಈ ಮಾತನ್ನ ಯಾಕೆ ಹೇಳತ್ನಪ್ಪ ಅಂದ್ರೆ, ಮೊನ್ನೆ ಆ ಶೋ ನಮ್ಮ ಬೆಳಗಾವಿ ಡಿಸ್ಟ್ರಿಕ್ಟ್ ಸಂಗೊಳ್ಳಿ ಗ್ರಾಮದಾಗ ನಡೀತೈತಿ. ಅಲ್ಲಿ ಬಂದಿರೋ ಸ್ಪರ್ಧಿಗಳ ಒಂದು ಗೌರ್ಮೆಂಟ್ ಬಸ್ದಾಗ ಕುರಿ, ಮೇಕೆ, ಟಗರ, ಕೋಳಿ ಮತ್ತು ಹುಲ್ಲು ಹೊರಿನ ತಗೊಂಡು ಅದ್ರೊಳಗೆ ಹೋಗುವಂಥ ಒಂದು ಸೀನ ಶೂಟ್ ಮಾಡಿದ್ದಾರೆ, ಅಂದ್ರೆ ಚಿತ್ರೀಕರಿಸಿದ್ದಾರೆ. ಬಟ್ ಇದನ್ನ ಬೇರೆ ಜನರ ಅಥವಾ ಬೇರೆ ರೀಜನ್ ಜನರು ನೋಡಿದಾಗ ಅವ್ರಿಗೆ ನಮ್ಮ ಉತ್ತರ ಕರ್ನಾಟಕ ಮಂದಿ ಮ್ಯಾಗ ಒಂದು ಬೇರೆ ಭಾವನೆ ಮೂಡಿಬಿಡ್ತೈತಿ. ಯಾವ ಥರಪ್ಪ ಅಂದ್ರೆ, ಏನಪ್ಪ ನಮ್ಮ ಉತ್ತರ ಕರ್ನಾಟಕ ಮಂದಿಗೆ ಒಂದು ಗೌರ್ಮೆಂಟ್ ಪ್ರಾಪರ್ಟಿನ ಯಾವ ಥರ ಯೂಸ್ ಮಾಡ್ಬೇಕು ಅನ್ನೋದು ಗೊತ್ತಿಲ್ಲೇನ, ಹಿಂಗೆಲ್ಲ ಯೂಸ್ ಮಾಡ್ಕೊಳತ್ತಾರಲ್ಲ ಅಂತ ಅನಿಸ್ಬಿಡ್ತೈತಿ. ಬಟ್ ನಾವು ಅಲ್ಲಿ ಬಂದಿರೋ ಸ್ಪರ್ಧಿಗಳ ಮೇಲೆ ಬ್ಲೇಮ್ ಮಾಡೋಕ್ಕಾಗೋದಿಲ್ಲ. ಯಾಕಂದ್ರೆ ಅವ್ರಿಗೆ ಆದಂಥ ಒಂದು ಕಂಟೆಂಟ್ ಅಂತ ಇರ್ತೈತಿ. ಯಾಕಂದ್ರೆ ಪ್ರೋಗ್ರಾಮ್ ಯಾವ ಥರ ನಡೆಸ್ಕೊಡ್ಬೇಕಂತೇಳಿ ಅವ್ರು ಹೇಳ್ತಾರೆ, ಆ ಥರ ಅವ್ರು ಫಾಲೋ ಮಾಡೋಕ್ಕಾಗಿರ್ತೈತಿ. ಈ ಪ್ರೊಡಕ್ಷನ್ ಟೀಮ್ದವ್ರ ತಮ್ಮ ಚಾನಲ್ TRP ಸಂಬಂಧ ನಮ್ಮಲ್ಲಿರೋ ಒಳ್ಳೆ ಒಳ್ಳೆ ಸಂಸ್ಕೃತಿ, ಇತಿಹಾಸ, ನಮ್ಮ ಉತ್ತರ ಕರ್ನಾಟಕ ಭಾರತ ದೇಶ ಕೊಟ್ಟಂಥ ಕೊಡುಗೆಯನ್ನು ಎಲ್ಲ ಬದಿಗಿಟ್ಟ ಈ ಥರ ತೋರಿಸೋದು ನೋಡೋರಿಗೆ ಸರಿ ಕಾಣಿಸೋದಿಲ್ಲ. ಹಂಗಂತೇಳಿ ನಮ್ಮ ಉತ್ತರ ಕರ್ನಾಟಕ ಬೇರೆ, ನಮ್ಮ ದಕ್ಷಿಣ ಕರ್ನಾಟಕ ಬೇರೆ ಅಂತ ಯಾವತ್ತೂ ನಾವು ಹೇಳೋದಿಲ್ಲ. ಯಾಕಂದ್ರೆ ದೇಶ ಅಂತ ಬಂದ್ರೆ ಭಾರತ, ರಾಜ್ಯ ಅಂತ ಬಂದ್ರೆ ಕರ್ನಾಟಕ ಅಂತ ಹೇಳಿ ಅನ್ಕೊಂಡು ಬಂದವ್ರು ನಾವು. ಈ ಥರ ಎಲ್ಲ ಆಗತ್ತಂದ್ರೆ ಅದಕ್ಕೆ ಮೂಲ ಕಾರಣ ನಾವ. ಯಾಕಂದ್ರೆ ಇಂಥ ಸನ್ನಿವೇಶಗಳು ನಡೆದಾಗ ನಾವು ಯಾರು ಹೋಗಿ ಧ್ವನಿ ಎತ್ತಾ ಇರೋದು ಅದಕ್ಕೆ ಮೂಲ ಕಾರಣ ಆಗಿರ್ತದೆ. ಇನ್ನಾದರೂ ಇಂಥ ಸಿಚುವೇಶನ್ಗಳು ನಡೆದಾಗ ನಾವೆಲ್ಲರೂ ಸೇರಿ ಧ್ವನಿ ಎತ್ತಬೇಕು. ಇಲ್ಲಾಂದ್ರೆ ನಮ್ಮ ತನ ನಾವು ಕಳ್ಕೊಂಡ್ಬಿಡ್ತೀವಿ.